ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಇವತ್ತು ಹೊಸ ವಿಡಿಯೋದೊಂದಿಗೆ ಬಂದಿದ್ದೇನೆ. ಇವತ್ತು ನಾವು ಮಂಗಳೂರು ಶೈಲಿಯಲ್ಲಿ ಚಿಕನ್ ಸುಕ್ಕ ಮಾಡುವನ. ಎಲ್ಲರೂ ಇಷ್ಟಪಡುವ ತುಂಬ ಸಿಂಪಲ್ ಆಗಿ ಮಾಡುವ ಚಿಕನ್ ಸುಕ್ಕ ಇದು. ಇದರಲ್ಲಿ ಪುಳಿ ಮುಂಚಿ ಸಹ ಮಾಡ್ತಾರೆ, ಇದೇ ಥರ ಚಿಕನ್ ಪುಳಿ ಮುಂಚಿ ಇದೇ ಥರ ಸಹ ಮಾಡೋದು, ಸುಕ್ಕ ಸಹ ಮಾಡ್ತಾರೆ. ಮಂಗಳೂರು ಶೈಲಿಯಲ್ಲಿ ಚಿಕನ್ ಸುಕ್ಕ ತಿಂದವರು ಯಾರು ಸಹ ಇಷ್ಟಪಡದೇ ಇರುವುದಿಲ್ಲ. ತುಂಬಾ ಸಿಂಪಲ್ ಮಾಡುವುದು. ಹೇಗೆ ಮಾಡುವುದಂತ ಒಮ್ಮೆ ನೋಡುವನ. ಮೊದಲಿಗೆ ಒಂದು ಬಾಣಲಿಗೆ ಒಂದು ಇಪ್ಪತ್ತು ಈ ಥರ ಮೆಣಸು, ಬ್ಯಾಡಗಿ ಮೆಣಸು, ಮತ್ತು ಸ್ವಲ್ಪ ಗಿಡ್ಡ ಮೆಣಸು. ಎಷ್ಟು ಖಾರ ಬೇಕು ನೋಡಿ ನಿಮಗೆ. ಈ ಮೆಣಸು ಖಾರ ಇರುವುದಿಲ್ಲ ಅಷ್ಟಾಗಿ, ಖಾರ ನೋಡಿಕೊಂಡು ಅಷ್ಟು ಮೆಣಸು ಹಾಕಿ ಆಮೇಲೆ ಅದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆ ಹಾಕಿ ಫ್ರೈ ಮಾಡುವ. ಕಪ್ಪಾಗುವುದು ಬೇಡ, ಲೋ ಫ್ಲೇಮಲ್ಲಿ ಇಟ್ಟು ಮೆಣಸು ಫ್ರೈ ಮಾಡುವ. ಇದು ಬೇಗನೆ ಮಾಡಬಹುದು. ಆಮೇಲೆ ಅದಕ್ಕೆ ಒಂದು ಕಾಲು ಚಮಚದಷ್ಟು ಮೆಂತೆ, ಮತ್ತು ಒಂದು ಇದು ಸ್ವಲ್ಪ ಕೆಂಪಾಗಬೇಕು. ಕೆಂಪಾದ ನಂತರ ಕೆಂಪಾಗ್ತಾ ಬರುವಾಗ ಒಳ್ಳೆ ಘಮ ಬರ್ತದೆ ಅದು. ಆಗ ಸ್ವಲ್ಪ ಕಾ ಸ್ವಲ್ಪ ಅಂದರೆ ಸ್ವಲ್ಪ ಸಾಸಿವೆ, ಸಾಸಿವೆ ಸ್ವಲ್ಪನೇ ಸಾಕು. ಅದಕ್ಕೆ ಸ್ವಲ್ಪ ಇದು ಸಹ ಕಾಯಿಲಿ ಪಟ ಪಟ ಅಂತ ಆಗುವಾಗ ಎರಡು ಹಿಡಿ ಕೊತ್ತಂಬರಿ ಹಾಕುವ. ನಾವು ಸ್ವಲ್ಪ ಮಸಾಲೆ ಜಾಸ್ತಿ ಹಾಕುವುದು, ಅದು ಅದರಿಂದ ಸ್ವಲ್ಪ ಜಾಸ್ತಿ ಹಾಕಿದ್ದೇನೆ. ಕೊತ್ತಂಬರಿ ಜಾಸ್ತಿ ಹಾಕಿದ್ರೇ ಒಳ್ಳೆ ಟೇಸ್ಟ್ ಬರ್ತದೆ. ಇದು ಸಹ ಒಳ್ಳೆ ಘಮ ಬರುವವರೆಗೆ ಹುರಿಯಿರಿ, ಮಾತ್ರ ಆದರೆ ಇದು ಕರಂಚಬಾರ್ದು. ಆಮೇಲೆ ಇದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆ ಹಾಕಿ ಬಾಣಲೆಗೆ ನೀರುಳ್ಳಿ ಫ್ರೈ ಮಾಡುವ. ಇದಕ್ಕೆ ನಾನು ಒಂದು ದೊಡ್ಡ ನೀರುಳ್ಳಿ ಹಾಕಿದ್ದೇನೆ. ಇದು ಒಂದು ಕೆ ಜಿ ಕೋಳಿಯಿಂದ ಮಾಡುವ ಸುಕ್ಕ. ಒಂದು ಕೆ ಜಿಗೆ ಎಷ್ಟು ಮಸಾಲೆ ಬೇಕು. ಇದು ಸ್ವಲ್ಪ ಕೆಂಪಾಗಬೇಕು. ಕೆಂಪಾಗ್ತಾ ಬರುವಾಗ ಒಳ್ಳೆ ರೀತಿಯಲ್ಲಿ ಹುರಿಯಿರಿ ಇದನ್ನು ಸಹ. ಯಾರೆಲ್ಲ ಫಸ್ಟ್ ಟೈಮ್ ಚಾನೆಲ್ ನೋಡ್ತಾ ಇದ್ದೀರಿ ನಮಗೆಂದು ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಮತ್ತು ಯಾವಾಗಲೂ ಸಹ ನೋಡ್ತಾ ಇರಿ ನಮ್ಮ ಚಾನಲನ್ನು, ಕಮೆಂಟ್ ಮಾಡುವುದನ್ನು ಸಹ ಮರಿಬೇಡಿ ಆಯಿತಾ. ಈಗ ಕೆಂಪಾಗ್ತಾ ಬಂತು ಸ್ವಲ್ಪ. ಆಮೇಲೆ ಅದಕ್ಕೆ ಒಂದು ಚಮಚದಷ್ಟು ಜೀರಿಗೆ ಹಾಕಬೇಕು. ಇದನ್ನು ಸಹ ಒಟ್ಟಿಗೆ ಫ್ರೈ ಮಾಡಬೇಕು.
ಯಾರಿಗೆಲ್ಲ ಚಿಕನ್ ಸುಕ್ಕ ಇಷ್ಟ ಕಮೆಂಟ್ ಮಾಡಿ ಆಯಿತಾ. ಆಮೇಲೆ ಅದಕ್ಕೆ ಸ್ವಲ್ಪ ಬೇವು ಸೊಪ್ಪು ಹಾಕುವ. ಎಲ್ಲವನ್ನು ಒಟ್ಟಿಗೆ ಫ್ರೈ ಮಾಡುವ ಕೆಂಪಾಗುವವರೆಗೆ. ಯಾವುದೇ ಮಸಾಲೆ ಫ್ರೈ ಮಾಡುವಾಗ ಅದಕ್ಕೆ ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಸಹ ಹಾಕಿದ್ದೇನೆ, ಒಂದು ಅರ್ಧ ಅರ್ಧ ಬೆಳ್ಳುಳ್ಳಿಯಷ್ಟು ಇದಕ್ಕೆ ಹಾಕಿದ್ದೇನೆ. ಸ್ವಲ್ಪ ಇನ್ನು ಮಸಾಲೆಗೆ ಸಹ ಹಾಕಲಿಕ್ಕೆ ಉಂಟು. ಇದಕ್ಕೆ ಒಂದು ಅರ್ಧ ಬೆಳ್ಳುಳ್ಳಿಯಷ್ಟು ಹಾಕಿದ್ದೇನೆ, ಒಂದು ನಾಲ್ಕೈದು ಎಸಳು. ಯಾವುದೇ ಮಸಾಲೆ ಹಾಕುವಾಗ ಅದು ಕರಂಚಬಾರ್ದು, ಅದರ ಟೇಸ್ಟ್ ಹೋಗ್ತದೆ. ಮತ್ತು ಇದಕ್ಕೆ ಒಂದು ತೆಂಗಿನ ಸಣ್ಣ ತೆಂಗಿನಕಾಯಿ ಹಾಕಿದ್ದೇನೆ. ಕೆಲವರಿಗೆ ತೆಂಗಿನಕಾಯಿ ಹಾಕೋದು ಅಷ್ಟೊಂದು ಜಾಸ್ತಿ ಹಾಕೋದಿಲ್ಲ, ಸ್ವಲ್ಪ ಸಹ ಇದಕ್ಕಿಂತ ಅರ್ಧ ಸಹ ಹಾಕ್ಬೋದು. ಆಮೇಲೆ ಒಂದು ಅರ್ಧ ಚಮಚ ಅರಶಿನವನ್ನು ಹಾಕಿದ್ದೇನೆ. ಈಗ ಒಟ್ಟಿಗೆ ಇದು ಹುರಿಯುವ. ಇದು ಬೇರೆನೆ, ಈ ಮಸಾಲೆಯನ್ನು ಬೇರೆನೆ ಗ್ರೈಂಡ್ ಮಾಡಬೇಕು. ಈಗ ಈ ಮೆಣಸಿನ ಮಸಾ ಇದಕ್ಕೆ ಸ್ವಲ್ಪ ಅರ್ಧ ಬೆಳ್ಳುಳ್ಳಿ, ಮತ್ತು ಒಂದು ಸ್ವಲ್ಪ ಹುಳಿ, ಮತ್ತು ನೀರುಳ್ಳಿ ಮತ್ತು ಜೀರಿಗೆಯನ್ನು ಬಿಸಿ ಇದು ಮಾಡಿದೆ, ಎಣ್ಣೆಯಲ್ಲಿ ಫ್ರೈ ಮಾಡಿದೆಲ್ಲ ಅದನ್ನು ಸಹ ಸ್ವಲ್ಪ ಇದಕ್ಕೆ ಸೇರಿಸಬೇಕು. ಮತ್ತು ಸ್ವಲ್ಪ ಅರಶಿನ ಎಲ್ಲವನ್ನು ಚೆನ್ನಾಗಿ ನೈಸಾಗಿ ಗ್ರೈಂಡ್ ಮಾಡಬೇಕು. ಈಗ ಚೆನ್ನಾಗಿ ತೊಳೆದಿಟ್ಟ ಚಿಕನನ್ನು ಬೇಯಿಸಲಿಕ್ಕೆ ಇಡುವ. ಇದು ಟೈಸನ್ ಕೋಳಿ, ಆದ್ದರಿಂದ ಇದು ತುಂಬ ಹೊತ್ತು ಇದೆ ಬೇಯಲಿಕ್ಕೆ. ಕುಕ್ಕರಲ್ಲಿ ಆದರೆ ಐದು ವಿಸಿಲ್ ಸಾಕು. ಈಗ ನಾವು ಹೀಗೆ ಬೇಯಿಸ್ತೇವೆ, ಕುಕ್ಕರಲ್ಲಿ ಬೇಯಿಸುವುದಲ್ಲ. ಇದೊಂದು ಒಂದು ಗಂಟೆ ತನಕ ಬೇಯಬೇಕು. ಬೆಂದ ಬೆಂದು ಬೇಯ್ತಾ ಬರುವಾಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚದಷ್ಟು ಅರಶಿನ ಹುಡಿ ಹಾಕಿದ್ದೇನೆ. ಚಿಕನ್ ಬೆಂದಿದೆ ಅಂತ ನೋಡುವುದು ಹೇಗೆ ಅಂದರೆ, ಅದು ಸ್ವಲ್ಪ ಅದನ್ನು ಕೈಯಲ್ಲಿ ಹೀಗೆ ಬಿಡಿಸಿ ನೋಡಬೇಕು, ಆಗ ಅದು ಬೆಂದಿದೆ ಅಂತ ಗೊತ್ತಾಗ್ತದೆ. ಆಮೇಲೆ ಅದಕ್ಕೆ ಪುಳಿ ಮುಂಚಿ ಮಸಾಲೆಯನ್ನು ಸೇರಿಸ್ತಾ ಇದ್ದೇನೆ. ಒಂದು ಇದು ಬೇಯ್ತಾ ಬರುವಾಗ ಪುಳಿ ಮುಂಚಿ ಮಸಾಲೆಯನ್ನು ಬೇರೆನೆ ಕಡಿದು ಇಟ್ಟಿದ್ದೇನೆ, ಅದನ್ನು ಇದಕ್ಕೆ ಸೇರಿಸಬೇಕು. ಒಂದು ವೇಳೆ ನಿಮಗೆ ಪುಳಿ ಮುಂಚೆ ಸಾಕಂದರೆ ಇಷ್ಟೇ ಸಾಕು. ಅದಕ್ಕೆ ಒಂದು ನಾಲ್ಕು ದೊಡ್ಡ ನೀರುಳ್ಳಿ ಸಹ ಹಾಕಬೇಕು. ಇದು ಸ್ವಲ್ಪ ಹೊತ್ತು ಬೇಯಬೇಕು, ಸ್ವಲ್ಪ ಇದಕ್ಕೆ ನೀರು ಸೇರಿಸುವ. ಆಮೇಲೆ ಈಗ ಒಳ್ಳೆ ಮಿಕ್ಸ್ ಕೊಡಿ. ಮಿಕ್ಸಿ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಸಹ ಸೇರಿಸುವ. ಈಗ ಇದು ಒಂದು ಐದು ನಿಮಿಷ ಒಳ್ಳೆ ಬೇಯಬೇಕು, ಸರಿಯಾಗಿ ಉಪ್ಪೆಲ್ಲ ಇಳಿಬೇಕು ಅದಕ್ಕೆ.
ಜಾಸ್ತಿ ಜಾಸ್ತಿ ನೀರು ಹಾಕಬೇಡಿ, ಎಷ್ಟು ಸಾಕು. ಉಪ್ಪೆಲ್ಲ ಸರಿ ಉಂಟ ನೋಡಿ. ಆಮೇಲೆ ಇದು ಕುದಿ ಬರ್ತದೆ. ಒಂದು ವೇಳೆ ನಿಮಗೆ ಪುಳಿ ಮುಂಚೆ ಸಾಕಾದರೆ ಇಷ್ಟೇ ಸಾಕು. ಇದು ಪುಳಿ ಮುಂಚೆ ಆಗ್ತದೆ ಇಷ್ಟು ಮಾಡಿದರೆ. ಅದಕ್ಕೆ ನಾನು ಸುಕ್ಕ ಮಾಡುವುದಾದರೆ ಇದು ಸ್ವಲ್ಪ ಗಟ್ಟಿಯಾಗಬೇಕು. ನೀರು ನೀರು ಇದ್ದದ್ದು ಸ್ವಲ್ಪ ಗಟ್ಟಿ ಬೇಯಬೇಕು ಇನ್ನೂ ಸಹ. ಆಮೇಲೆ ಅದಕ್ಕೆ ತೆಂಗಿನಕಾಯಿ ಹಾಕಿದ ಮಸಾಲೆಯನ್ನು ಸೇರಿಸಬೇಕು. ನೀರುಳ್ಳಿ, ಜೀರಿಗೆ, ಬೇವು ಸೊಪ್ಪು ಹಾಕಿ ಕಡ್ದಿಟ್ಟಿದ್ದೇನೆಲ್ಲ, ಅದನ್ನು ಸಹ ಸೇರಿಸಬೇಕು. ಈಗ ಒಳ್ಳೆ ಥರ ಮಿಕ್ಸ್ ಮಾಡಬೇಕು. ಇದು ನಮ್ಮ ಮಂಗಳೂರು ಶೈಲಿಯಲ್ಲಿ ಮಾಡುವ ಚಿಕನ್ ಸುಕ್ಕ, ಎಲ್ಲರೂ ಇಷ್ಟಪಡುವ ತುಂಬ ಸಿಂಪಲಾಗಿ ಮಾಡುವ ಚಿಕನ್ ಸುಕ್ಕ. ಇದು ತುಂಬ ಟೇಸ್ಟಿ ಆಗ್ತದೆ. ಬೇಕಿದ್ರೆ ಸ್ವಲ್ಪ ಬೇವು ಸೊಪ್ಪು ಸೇರಿಸಿ, ಕರಿಬೇವು ಸೇರಿಸಿ. ಈಗ ರುಚಿಕರವಾದ ಚಿಕನ್ ಸುಕ್ಕ ತಿನ್ನಲು ರೆಡಿಯಾಗಿದೆ. ಇದು ಕುಚ್ಚಲಕ್ಕಿ ಅನ್ನದೊಂದಿಗೆ ತುಂಬಾ ಸೂಪರಾಗಿರ್ತದೆ. ಈ ವಿಡಿಯೋ ಇಷ್ಟ ಆದರು ಆದವರು ನನಗೆ ಒಂದು ಲೈಕ್ ಕೊಡಿ, ಮತ್ತು ಚಾನಲ್ ಸ ಫಸ್ಟ್ ಟೈಮ್ ನೋಡು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಆಯಿತಾ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನೆಕ್ಸ್ಟ್ ಬರ್ತೇನೆ. ಅಲ್ಲಿ ತನಕ ನಮ್ಮ ಚಾನಲನ್ನು ನೋಡುವುದನ್ನು ಮಾತ್ರ ಮರಿಬೇಡಿ ಆಯಿತಾ. ಬಾಯ್.